ಈ ಸರ್ಕಾರ ನಾಳೆ ಮೂರನೇ ತಾರೀಕು ಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದಿದ್ದಾರೆ. ಅದಕ್ಕೆ ಈಗ ಸ್ವಲ್ಪ ಪಿ ಡಿ ಒ ಮಿನಿಸ್ಟ್ರ್ ಏನೋ ಆಶ್ವಾಸನೆ ಕೊಟ್ಟರು. ಪಿ ಡಿ ಒ ಮಿನಿಸ್ಟ್ರು ಮತ್ತು ಮಲ್ಲಿಕಾ ಇದು ಪ್ರಿಯಾಂಕ್ ಖರ್ಗೆ ಸಾಹೇಬರು ಅವರೊಂದು ಮೂರು ಸಾವಿರ ಒಂದು ಎರಡು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಒಂದು ಹಣ ಬಿಡುಗಡೆ ಮಾಡಿದ್ದಾರೆ, ಮಾಡ್ಲಿಕತ್ತಾರ. ನಾಳೆ ಅದ್ರ ಬಗ್ಗೆದಾಗ ಡಿಟೇಲ್ ಆಗಿ ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ಮೀಟಿಂಗ್ ಕರೆದಾರೆ ಎಲ್ಲ ಕಾಂಟ್ರಾಕ್ಟರ್ ಅಸೋಸಿಯೇಷನ್ದವ್ರು. ಈಗ ನಮಗೆ ಮೇನ್ ಏನಂತ ಅಂತಂದ್ರೆ, ನಮಗೆ ಹದಿನೇಳು ಹದಿನೆಂಟರದಾಗ ಜಿ ಎಸ್ ಟಿ ವ್ಯಾಟಿಂದ ಜಿ ಎಸ್ ಟಿ ಆಯಿತು. ಮೊದಲು ವ್ಯಾಟ್ ಇತ್ತು. ವ್ಯಾಟ್ ಅಂತ ನಾಲ್ಕು ಪರ್ಸೆಂಟ್ ವ್ಯಾಟ್ ನಮ್ಮ ಇದ್ರಾಗ ಟ್ಯಾಕ್ಸ್ ಇಟ್ಟು ಎಸ್ಟಿಮೇಟ್ದಾಗ ಇಟ್ಟು ಟೆಂಡ್ರ್ ಕರೀತಿದ್ರು. ಅದು ಮುಂದೆ ಏನದ ಹದಿನೇಳು ಹದಿನೆಂಟರದಾಗ ಹನ್ನೆರಡು ಪರ್ಸೆಂಟ್ ಮಾಡಿದ್ರು. ಆವಾಗ ಟೆಂಡ್ರದಾಗ ನಮಗೆ ಎಂಟು ಪರ್ಸೆಂಟ್ ಹೆಚ್ಚಿಗೆ ಬರ್ಡನ್ ಆಗ್ಲಿಕತ್ತು. ಆವಾಗ ಸರ್ಕಾರ ಮೊರೆ ಹೋದೆವ್ರು ನಾವು, ಎಂಟು ಪರ್ಸೆಂಟ್ ನಮಗೆ ಇನ್ಕ್ಲೂಡಿಂಗ್ ಮಾಡಿಕೊಡ್ರಿ ಅಂತೇಳಿ ಸರ್ಕಾರ ಅವಾಗ ಕೊಡಲಿಲ್ಲ. ಕೊಡ್ಲಾರ ಬಟ್ಟೆ ಅನಿವಾರ್ಯವಾಗಿ ಕೋರ್ಟಿಗೆ ಹೋದೆವು. ಕೋರ್ಟ್ನಾಗ ಹೋದಾಗ ಕೋರ್ಟ್ನಾಗ ನಮ್ಮಂತೆ ಆಗ್ಯದ, ಅವರಿಗೆ ಎಂಟು ಪರ್ಸೆಂಟ್ ನೀವು ಸರ್ಕಾರ ಕುಡಿಬೇಕಂತ ಅಂತೇಳಿ. ಮುಂದದು ಮತ್ತು ಜಿ ಎಸ್ ಟಿ ಅವರು ಮತ್ತು ಅದಕ್ಕೆ ಹೆಚ್ಚಿನ ಮೇಲಿನ ಕೋರ್ಟಿಗೆ ಹೋದರು. ನಮಗೆ ನಾ ಜಗನ್ನಾಥ್ ಶೇಖ್ಜಿಗೆ ಮತ್ತು ಚಂದ್ರಶೇಖರ್ ಅಂತೇಳಿ ಮೈಸೂರದವ್ರು ಕಾಂಟ್ರಾಕ್ಟರ್ ಪಾರ್ಟಿ ಮಾಡಿ ಇದಕ್ಕೆ ಹೋದರು. ಆ ಕೇಸನ್ನು ಗೆದ್ದೆವು, ನಮ್ಮಂತೆ ಆಗ್ಯದ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ನಾಳೆ ಕಲ್ಯಾಣ ಪಥ ಅಂತೇಳಿ ನಮ್ಮಲ್ಲಿ ಒಂದು ಸಾವಿರ ಕೋಟಿ ರೂಪಾಯಿ ಕೊಟ್ಟರು ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಏನದ ಡಾಕ್ಟರ್ ಅಜಯ್ ಸಿಂಗ್ ಅವರು ಎಚ್ ಕೆ ಡಿ ಬಿಲಿಂದ. ಅವೆಲ್ಲ ಟೆಂಡ್ರ್ಗಳಾಗಿವೆ, ನಿಷ್ಪಕ್ಷಪಾತ ಟೆಂಡ್ರ್ ಆಗಿವೆ. ಆ ಟೆಂಡ್ರ ಎಲ್ಲ ಒಂದೇ ತಾಲಿ ಓಪನಿಂಗ್ ಮಾಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಎಂಟನೇ ತಾರೀಕು ಇಲ್ಲಿ ಗುಲ್ಬರ್ಗಕ್ಕೆ ಬರ್ತಾ ಇದ್ದಾರೆ. ಜೇವರ್ಗಿದಾಗ ಕಾರ್ಯಕ್ರಮ ಇಟ್ಟಿದ್ದೇವೆ. ಸುಮಾರು ಅರವತ್ತ್ಮೂರು ಕೆಲಸಗಳು, ಅರವತ್ತ್ಮೂರು ಕೆಲಸಗಳು ನಲವತ್ತ್ಮೂರು ಕಾಂಟ್ರಾಕ್ಟ್ರಿಗೆ ಟೆಂಡ್ರ್ ಆಗಿವೆ. ಟೆಂಡ್ರ್ ನಿಷ್ಪಕ್ಷಪಾತ, ಯಾವ ಎಮ್ ಎಲ್ ಎಗಳು ಎಂಟ್ರ್ ಆರ್ದಂಗೆ ಯಾರೂ ಇದು ಮಾಡಿರ್ದಂಗೆ ಒಳ್ಳೆ ರೀತಿಯಲ್ಲಿ ಟೆಂಡ್ರ್ ಆಗ್ಯಾವೆ. ಆ ಟೆಂಡ್ರ್ ಓಪನಿಂಗ್ ಸಲಕ್ಕೆ ಸಾಹೇಬ್ರು ಬರ್ತಾ ಇದ್ದಾರೆ. ಬರೋ ಟೈಮ್ದಾಗ ಇದು ನಮ್ಮದು ಜಿ ಎಸ್ ಟಿದು ಏನದಲ್ಲ ಹದಿನೇಳು ಹದಿನೆಂಟರದು, ಅದಕ್ಕೆ ಕ್ಲಿಯರ್ ಮಾಡಿರಿ ಅಂತೇಳಿ ಒಂದು ಮನವಿ ಪತ್ರ ನಿನ್ನ ನಾವೇನದ ಮುಖ್ಯಮಂತ್ರಿಗಳ ಗಮನಕ್ಕೆ ಸಲ್ಲಿಸಿದ್ದೇವೆ. ಸರ್ ದಯಮಾಡಿ ನಾವೇನದ, ಯಾಕಂದ್ರೆ ಈಗ ಈಗ ರಾ ಕೇಂದ್ರ ಸರ್ಕಾರ ನಮಗೆ ಒಂದು ಟೈಮ್ ಕೊಟ್ಟದ, ಇತಿಮಿತಿ ಕೊಟ್ಟದ. ಮಾರ್ಚ್ ಒಳಗಾಗಿ ಇದೇ ತಿಂಗಳ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ ಐದರ ತನಕ ನೀವೇನದ ಜಿ ಎಸ್ ಟಿ ಕ್ಲಿಯರ್ ಮಾಡಿದ್ರೆ ನಿಮ್ಗೆ ಯಾವ ಏನದ ಏನು ಬಡ್ಡಿ ಆಗಲಿ ಮತ್ತು ಪೆನಲ್ ಇಂಟ್ರೆಸ್ಟ್ ಆಗಲಿ ಯಾವ ನಿಮ್ಗೆ ತೊಳಂಗಿಲ್ಲ, ಅಲ್ಲಿ ತನಕ ಕ್ಲಿಯರ್ ಮಾಡಿರಿ ಅಂತ ಒಂದು ಡೆಡ್ಲೈನ್ ಕೊಟ್ಟದ. ಅದಕ್ಕೆ ಅದ್ರ ಒಳಗಾಗಿ ಏನದ ನಮ್ಮ ಸಾಹೇಬರು ಮುಖ್ಯಮಂತ್ರಿಗಳ ಗಮನಕ್ಕೆ ನಾವೇನದ ಈಗ ನಮ್ಮ ಮುಖ್ಯಮಂತ್ರಿಗಳು ಭಾಳಷ್ಟು ಕೆಲಸಗಳು ಕಾಂಟ್ರಾಕ್ಟರ್ದು ಮಾಡಿಕೊಟ್ಟಿದ್ದಾರೆ. ಒಂದು ಫೈನಾನ್ಷಿಯಲ್ ಒಂದು ಜರ ಅದೊಂದೇ ಒಂದೇ ಪ್ರಾಬ್ಲಮ್ ಅದ. ಫೈನಾನ್ಷಿಯಲ್ ಪ್ರಾಬ್ಲಮ್ ಎಲ್ಲೋ ತಾಳ್ಕೊಂಡಿದ್ದೀವಿ ಲೀಡರ್ಸ್, ನಾವೇನೋ ಇದು ಮಾಡಿಲ್ಲ.
ನಮ್ಮ ಸಂಘಕ್ಕೆ ಎಷ್ಟು ಅನುದಾನ ಬರ್ಬೇಕು ಸರ್? ಇನ್ನೂ ಎಷ್ಟು ಹಣ ಬಿಡುಗಡೆ ಆಗ್ಬೇಕು?
ನಮ್ಮದಿನ ಸುಮಾರು ಈಗ ನೋಡ್ರಿ ಮೂವತ್ತೆರಡು ಸಾವಿರ ಇತ್ತು, ಈಗ ಮತ್ತೆ ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿ ಆಗಿದೆ ನಮ್ಮ ಟೋಟಲ್ ಎಲ್ಲ ಕಾಂಟ್ರಾಕ್ಟರ್ ಬರಬೇಕಾಗ್ಯದ.
ಅಸೋಸಿಯೇಷನ್.
ಇದು ಜಿ ಎಸ್ ಟಿದು ಏನದ ಮೊದಲು ಈಗ ಈ ತಿಂಗಳದಾಗ ಆಗಲಿಲ್ಲ ಅಂತಂದ್ರೆ ಕಾಂಟ್ರಾಕ್ಟರ್ ಭಾಳ ಪರಿಚಯ ಆಗ್ತಾರೆ. ಯಾಕಂದ್ರೆ ಒಬ್ಬೊಬ್ಬ ಎರಡೆರಡು ಮೂರು ಮೂರು ಕೋಟಿ ರೂಪಾಯಿ ಕಟ್ಟೋದು ಅವಾಗ ಕೆಲಸ ಮಾಡೀವಿ ನಾವು. ಈಗ ಬಡ್ಡಿ ಗಿಡ್ಡಿ ಕಲ್ತು ಮೂರು ಕೋಟಿ ನಾಲ್ಕು ಕೋಟಿ ರೂಪಾಯಿ ಆಗ್ಲತ್ತದ. ನಮ್ಮಲ್ಲಿ ಪೇಮೆಂಟ್ನೂ ಇಲ್ಲ. ಯಾವ್ರೇ ಲೋನ್ ತೊಗೋಬೇಕಾಯ್ತು ಅಂತಂದ್ರೆ ಬ್ಯಾಂಕ್ನಾಗ ಎಲ್ಲ ಕಡೆ ಓಡಿ ತೊಗೊಂಡು ಕೃಷ್ಣ ಇದಾಗಿದ್ದೆವು. ನಮ್ಮ ಗಾಡಿಗಳು ವೆಹಿಕಲ್ಸ್ಗಳು ಲೋನ್ ಕಟ್ಟಿಲ್ಲ. ಸರ್ಕಾರ ಬಳಿ ತಂದಂಥ ಸಾಹುಕಾರ ಬಳಿ ತಂದಂಥ ಸಾಲನೂ ಮರುಪಾವತಿ ಮಾಡಿಲ್ಲ. ಅದಕ್ಕೆ ಈ ಪರಿಸ್ಥಿತಿ ಮಾರ್ಚ್ ತಿಂಗಳದಾಗ ನಾವು ಒಂದು ಜಿ ಎಸ್ ಟಿ ಯಾರಿಲ್ಲ ಅಂದ್ರೆ ಭಾಳ ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಂಥ ಪ್ರಸಂಗ ಬರ್ತದೆ. ಯಾಕಂದ್ರೆ ದುಡ್ಡು ಎಲ್ಲಿ ಇಲ್ಲ, ಎಲ್ಲಿ ಸಿಗಲ್ಲ, ಯಾರು ಕೊಡಲೇ, ಎಲ್ಲಿ ಯಾರು ಯಾರು ಕೊಡಬೇಕು ದುಡ್ಡು. ಅದಕ್ಕೆ ದಯಮಾಡಿ ಏನದ ನಾವು ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೆವು, ಅವರಿಗಿದು ಮುಟ್ಟ್ಯದ. ಅದಕ್ಕೆ ನಾಳೆ ಮೂರು ತಾರೀಕು ಅವರು ಮೀಟಿಂಗ್ ಇಟ್ಟರೆ ಬೆಂಗಳೂರಲ್ಲಿ. ಆ ಮೀಟಿಂಗ್ ಇವತ್ತು ನಡೆದಿದ್ದೇವೆ ನಾವು. ಆ ಮೀಟಿಂಗ್ದಾಗ ಏನೇ ಮಾಡಿಕೊಂಡು ನಾವಿಲ್ಲಿ ಅಡಿಗೆಲ್ಲಿ ಇರೋತನ ಇಡತನ ನಮ್ದು ಏನಾರ ಜಿ ಎಸ್ ಟಿ ಕ್ಲಿಯರ್ ಮಾಡಿದ್ರೆ ಅಂತಂದ್ರೆ ಒಂದು ಭಾಳ ಒಂದು ಪುಣ್ಯ ಅದಕ್ಕೆ ಕೆಲಸ ಆತಂತೇಳಿ ಸಾಹೇಬರು ಒತ್ತಡ ರೀತಿ ಮುಖ್ಯಮಂತ್ರಿಗಳ ಮೇಲೆ. ಈ ಸರ್ಕಾರ ನಾಳೆ ಮೂರನೇ ತಾರೀಕು ಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದಿದ್ದಾರೆ. ಅದಕ್ಕೆ ಈಗ ಸ್ವಲ್ಪ ಪಿ ಡಿ ಮಿನಿಸ್ಟ್ರ್ ಏನೋ ಆಶ್ವಾಸನೆ ಕೊಟ್ಟರು. ಪಿ ಡಿ ಮಿನಿಸ್ಟ್ರು ಮತ್ತು ಮಲ್ಲಿಕಾ ಇದು ಪ್ರಿಯಾಂಕ್ ಖರ್ಗೆ ಸಾಹೇಬರು ಅವರೊಂದು ಮೂರು ಸಾವಿರ ಒಂದು ಎರಡು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಒಂದು ಹಣ ಬಿಡುಗಡೆ ಮಾಡಿದ್ದಾರೆ, ಮಾಡ್ಲಿಕತ್ತಾರೆ. ನಾಳೆ ಅದ್ರ ಬಗ್ಗೆದಾಗ ಡಿಟೇಲ್ ಆಗಿ ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ಮೀಟಿಂಗ್ ಕರೆದಾರೆ ಎಲ್ಲ ಕಾಂಟ್ರಾಕ್ಟರ್ ಅಸೋಸಿಯೇಷನ್ದವ್ರು. ಈಗ ನಮಗೆ ಮೇನ್ ಏನಂತ ಅಂತಂದ್ರೆ ನಮಗೆ ಹದಿನೇಳು ಹದಿನೆಂಟರದಾಗ ಜಿ ಎಸ್ ಟಿ ವ್ಯಾಟಿಂದ ಜಿ ಎಸ್ ಟಿ ಆಯಿತು. ಮೊದಲು ವ್ಯಾಟ್ ಇತ್ತು. ವ್ಯಾಟ್ ಅಂತ ನಾಲ್ಕು ಪರ್ಸೆಂಟ್ ವ್ಯಾಟ ನಮ್ಮ ಇದ್ರಾಗ ಟ್ಯಾಕ್ಸ್ ಇಟ್ಟು ಎಸ್ಟಿಮೇಟ್ದಾಗ ಇಟ್ಟು ಟೆಂಡ್ರ್ ಕರೀತಿದ್ರು. ಅದು ಮುಂದೆ ಏನದ ಹದಿನೇಳು ಹದಿನೆಂಟರದಾಗ ಹನ್ನೆರಡು ಪರ್ಸೆಂಟ್ ಮಾಡಿದ್ರು. ಆವಾಗ ಟೆಂಡ್ರದಾಗ ನಮಗೆ ಎಂಟು ಪರ್ಸೆಂಟ್ ಹೆಚ್ಚಿಗೆ ಬರ್ಡನ್ ಆಗ್ಲಿಕತ್ತು. ಆವಾಗ ಸರ್ಕಾರ ಮೊರೆ ಹೋದೆವ್ರು ನಾವು, ಎಂಟು ಪರ್ಸೆಂಟ್ ನಮಗೆ ಇನ್ಕ್ಲೂಡಿಂಗ್ ಮಾಡಿಕೊಡ್ರಿ ಅಂತೇಳಿ ಸರ್ಕಾರ ಅವಾಗ ಕೊಡಲಿಲ್ಲ. ಕೊಡ್ಲಾರ ಬಟ್ಟೆ ಅನಿವಾರ್ಯವಾಗಿ ಕೋರ್ಟಿಗೆ ಹೋದೆವು. ಕೋರ್ಟ್ನಾಗ ಹೋದಾಗ ಕೋರ್ಟ್ನಾಗ ನಮ್ಮಂತೆ ಆಗ್ಯದ, ಅವರಿಗೆ ಎಂಟು ಪರ್ಸೆಂಟ್ ನೀವು ಸರ್ಕಾರ ಕುಡಿಬೇಕಂತ ಅಂತೇಳಿ. ಮುಂದದು ಮತ್ತು ಜಿ ಎಸ್ ಟಿ ಅವರು ಮತ್ತು ಅದಕ್ಕೆ ಹೆಚ್ಚಿನ ಮೇಲಿನ ಕೋರ್ಟಿಗೆ ಹೋದರು. ನಮಗೆ ನಾ ಜಗನ್ನಾಥ್ ಶೇಖ್ಜಿಗೆ ಮತ್ತು ಚಂದ್ರಶೇಖರ್ ಅಂತೇಳಿ ಮೈಸೂರದವ್ರು ಕಾಂಟ್ರಾಕ್ಟರ್ ಪಾರ್ಟಿ ಮಾಡಿ ಇದಕ್ಕೆ ಹೋದರು. ಆ ಕೇಸನ್ನು ಗೆದ್ದೆವು, ನಮ್ಮಂತೆ ಆಗ್ಯದ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ನಾಳೆ ಕಲ್ಯಾಣ ಪಥ ಅಂತೇಳಿ ನಮ್ಮಲ್ಲಿ ಒಂದು ಸಾವಿರ ಕೋಟಿ ರೂಪಾಯಿ ಕೊಟ್ಟರು ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಏನದ ಡಾಕ್ಟರ್ ಅಜಯ್ ಸಿಂಗ್ ಅವರು ಎಚ್ ಕೆ ಡಿ ಬಿಲಿಂದ. ಅವೆಲ್ಲ ಟೆಂಡ್ರ್ಗಳಾಗಿವೆ, ನಿಷ್ಪಕ್ಷಪಾತ ಟೆಂಡ್ರ್ ಆಗಿವೆ. ಆ ಟೆಂಡ್ರ್ ಎಲ್ಲ ಒಂದೇ ತಾಲಿ ಓಪನಿಂಗ್ ಮಾಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಎಂಟನೇ ತಾರೀಕು ಇಲ್ಲಿ ಗುಲ್ಬರ್ಗಕ್ಕೆ ಬರ್ತಾ ಇದ್ದಾರೆ. ಜೇವರಿಗೆದಾಗ ಕಾರ್ಯಕ್ರಮ ಇಟ್ಟಿದ್ದೇವೆ. ಸುಮಾರು ಅರವತ್ತ್ಮೂರು ಕೆಲಸಗಳು, ಅರವತ್ತ್ಮೂರು ಕೆಲಸಗಳು ನಲವತ್ತ್ಮೂರು ಕಾಂಟ್ರಾಕ್ಟ್ರಿಗೆ ಟೆಂಡ್ರ್ ಆಗಿವೆ. ಟೆಂಡ್ರ್ ನಿಷ್ಪಕ್ಷಪಾತ, ಯಾವ ಎಮ್ ಎಲ್ ಎಗಳು ಎಂಟ್ರ್ ಆರ್ದಂಗೆ ಯಾರೂ ಇದು ಮಾಡಿರ್ದಂಗೆ ಒಳ್ಳೆ ರೀತಿಯಲ್ಲಿ ಟೆಂಡ್ರ್ ಆಗ್ಯಾವ. ಆ ಟೆಂಡ್ರ್ ಓಪನಿಂಗ್ ಸಲಕ್ಕೆ ಸಾಹೇಬ್ರು ಬರ್ತಾ ಇದ್ದಾರೆ. ಬರೋ ಟೈಮ್ದಾಗ ಇದು ನಮ್ದು ಜಿ ಎಸ್ ಟಿ ಏನದಲ್ಲ ಹದಿನೇಳು ಹದಿನೆಂಟರದು, ಅದಕ್ಕೆ ಕ್ಲಿಯರ್ ಮಾಡಿರಿ ಅಂತೇಳಿ ಒಂದು ಮನವಿ ಪತ್ರ ನಿನ್ನ ನಾವೇನದ ಮುಖ್ಯಮಂತ್ರಿಗಳ ಗಮನಕ್ಕೆ ಸಲ್ಲಿಸಿದ್ದೇವೆ. ಸರ್ ದಯಮಾಡಿ ನಾವೇನದ, ಯಾಕಂದ್ರೆ ಈಗ ಈಗ ರಾ ಕೇಂದ್ರ ಸರ್ಕಾರ ನಮಗೆ ಒಂದು ಟೈಮ್ ಕೊಟ್ಟದ, ಇತಿಮಿತಿ ಕೊಟ್ಟದ. ಮಾರ್ಚ್ ಒಳಗಾಗಿ ಇದೇ ತಿಂಗಳ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ ಐದರ ತನಕ ನೀವೇನದ ಜಿ ಎಸ್ ಟಿ ಕ್ಲಿಯರ್ ಮಾಡಿದ್ರೆ ನಿಮ್ಗೆ ಯಾವ ಏನದ ಏನು ಬಡ್ಡಿ ಆಗಲಿ ಮತ್ತು ಪೆನಲ್ ಇಂಟ್ರೆಸ್ಟ್ ಆಗಲಿ ಯಾವ ನಿಮ್ಗೆ ತೊಳಂಗಿಲ್ಲ, ಅಲ್ಲಿ ತನಕ ಕ್ಲಿಯರ್ ಮಾಡಿರಿ ಅಂತ ಒಂದು ಡೆಡ್ಲೈನ್ ಕೊಟ್ಟದ. ಅದಕ್ಕೆ ಅದ್ರ ಒಳಗಾಗಿ ಏನದ ನಮ್ಮ ಸಾಹೇಬರು ಮುಖ್ಯಮಂತ್ರಿಗಳ ಗಮನಕ್ಕೆ ನಾವೇನದ ಈಗ ನಮ್ಮ ಮುಖ್ಯಮಂತ್ರಿಗಳು ಭಾಳಷ್ಟು ಕೆಲಸಗಳು ಕಾಂಟ್ರಾಕ್ಟರ್ದು ಮಾಡಿಕೊಟ್ಟಿದ್ದಾರೆ. ಒಂದು ಫೈನಾನ್ಷಿಯಲ್ ಒಂದು ಜರ ಅದೊಂದೇ ಒಂದು ಪ್ರಾಬ್ಲಮ್ ಅದ. ಫೈನಾನ್ಷಿಯಲ್ ಪ್ರಾಬ್ಲಮ್ ಎಲ್ಲೋ ತಾಳ್ಕೊಂಡಿದ್ದೀವಿ ಲೀಡರ್ಸ್, ನಾವೇನೋ ಇದು ಮಾಡಿಲ್ಲ.
ನಮ್ಮ ಸಂಘಕ್ಕೆ ಎಷ್ಟು ಅನುದಾನ ಬರ್ಬೇಕು ಸರ್? ಇನ್ನೂ ಎಷ್ಟು ಹಣ ಬಿಡುಗಡೆ ಆಗ್ಬೇಕು?
ನಮ್ಮದಿನ ಸುಮಾರು ಈಗ ನೋಡ್ರಿ ಮೂವತ್ತೆರಡು ಸಾವಿರ ಇತ್ತು, ಈಗ ಮತ್ತೆ ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿ ಆಗಿದೆ ನಮ್ಮ ಟೋಟಲ್ ಎಲ್ಲ ಕಾಂಟ್ರಾಕ್ಟರ್ ಬರಬೇಕಾಗ್ಯದ.
ಅಸೋಸಿಯೇಷನ್.
ಇದು ಜಿ ಎಸ್ ಟಿದು ಏನದ ಮೊದಲು ಈಗ ಈ ತಿಂಗಳದಾಗ ಆಗಲಿಲ್ಲ ಅಂತಂದ್ರೆ ಕಾಂಟ್ರಾಕ್ಟರ್ ಭಾಳ ಪರಿಚಯ ಆಗ್ತಾರೆ. ಯಾಕಂದ್ರೆ ಒಬ್ಬೊಬ್ಬ ಎರಡೆರಡು ಮೂರು ಮೂರು ಕೋಟಿ ರೂಪಾಯಿ ಕಟ್ಟೋದು ಅವಾಗ ಕೆಲಸ ಮಾಡೀವಿ ನಾವು. ಈಗ ಬಡ್ಡಿ ಗಿಡ್ಡಿ ಕಲ್ತು ಮೂರು ಕೋಟಿ ನಾಲ್ಕು ಕೋಟಿ ರೂಪಾಯಿ ಆಗ್ಲತ್ತದ. ನಮ್ಮಲ್ಲಿ ಪೇಮೆಂಟ್ನೂ ಇಲ್ಲ. ಯಾವ್ರೇ ಲೋನ್ ತೊಗೋಬೇಕಾಯ್ತು ಅಂತಂದ್ರೆ ಬ್ಯಾಂಕ್ನಾಗ ಎಲ್ಲ ಕಡೆ ಓಡಿ ತೊಗೊಂಡು ಕೃಷ್ಣ ಇದಾಗಿದ್ದೆವು. ನಮ್ಮ ಗಾಡಿಗಳು ವೆಹಿಕಲ್ಸ್ಗಳು ಲೋನ್ ಕಟ್ಟಿಲ್ಲ. ಸರ್ಕಾರ ಬಳಿ ತಂದಂಥ ಸಾಹುಕಾರ ಬಳಿ ತಂದಂಥ ಸಾಲನೂ ಮರುಪಾವತಿ ಮಾಡಿಲ್ಲ. ಅದಕ್ಕೆ ಈ ಪರಿಸ್ಥಿತಿ ಮಾರ್ಚ್ ತಿಂಗಳದಾಗ ನಾವು ಒಂದು ಜಿ ಎಸ್ ಟಿ ಯಾರಿಲ್ಲ ಅಂದ್ರೆ ಭಾಳ ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಂಥ ಪ್ರಸಂಗ ಬರ್ತದೆ. ಯಾಕಂದ್ರೆ ದುಡ್ಡು ಎಲ್ಲಿ ಇಲ್ಲ, ಎಲ್ಲಿ ಸಿಗಲ್ಲ, ಯಾರು ಕೊಡಲೇ, ಎಲ್ಲಿ ಯಾರು ಯಾರು ಕೊಡಬೇಕು ದುಡ್ಡು. ಅದಕ್ಕೆ ದಯಮಾಡಿ ಏನದ ನಾವು ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೆವು, ಅವರಿಗಿದು ಮುಟ್ಟ್ಯದ. ಅದಕ್ಕೆ ನಾಳೆ ಮೂರು ತಾರೀಕು ಅವರು ಮೀಟಿಂಗ್ ಇಟ್ಟರೆ ಬೆಂಗಳೂರಲ್ಲಿ. ಆ ಮೀಟಿಂಗ್ ಇವತ್ತು ನಡೆದಿದ್ದೇವೆ ನಾವು. ಆ ಮೀಟಿಂಗ್ದಾಗ ಏನೇ ಮಾಡಿಕೊಂಡು ನಾವಿಲ್ಲಿ ಅಡಿಗೆಲ್ಲಿ ಇರೋತನ ಇಡತನ ನಮ್ದು ಏನಾರ ಜಿ ಎಸ್ ಟಿ ಕ್ಲಿಯರ್ ಮಾಡಿದ್ರೆ ಅಂತಂದ್ರೆ ಒಂದು ಭಾಳ ಒಂದು ಪುಣ್ಯ ಅದಕ್ಕೆ ಕೆಲಸ ಆತಂತೇಳಿ ಸಾಹೇಬರು ಒತ್ತಡ ತರ್ರೈತೆ ಮುಖ್ಯಮಂತ್ರಿಗಳ ಮೇಲೆ. ಈ ಸರ್ಕಾರ ನಾಳೆ ಮೂರನೇ ತಾರೀಕು ಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದಿದ್ದಾರೆ. ಅದಕ್ಕೆ ಈಗ ಸ್ವಲ್ಪ ಪಿ ಡಿ ಒ ಮಿನಿಸ್ಟ್ರ್ ಏನೋ ಆಶ್ವಾಸನೆ ಕೊಟ್ಟರು. ಪಿ ಡಿ ಒ ಮಿನಿಸ್ಟ್ರು ಮತ್ತು ಮಲ್ಲಿಕಾ ಇದು ಪ್ರಿಯಾಂಕ್ ಖರ್ಗೆ ಸಾಹೇಬರು ಅವರೊಂದು ಮೂರು ಸಾವಿರ ಒಂದು ಎರಡು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಒಂದು ಹಣ ಬಿಡುಗಡೆ ಮಾಡಿದ್ದಾರೆ, ಮಾಡ್ಲಿಕತ್ತಾರೆ. ನಾಳೆ ಅದ್ರ ಬಗ್ಗೆದಾಗ ಡಿಟೇಲ್ ಆಗಿ ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ಮೀಟಿಂಗ್ ಕರೆದಾರೆ ಎಲ್ಲ ಕಾಂಟ್ರಾಕ್ಟರ್ ಅಸೋಸಿಯೇಷನ್ದವ್ರು. ಈಗ ನಮಗೆ ಮೇನ್ ಏನಂತ ಅಂತಂದ್ರೆ ನಮಗೆ ಹದಿನೇಳು ಹದಿನೆಂಟರದಾಗ ಜಿ ಎಸ್ ಟಿ ವ್ಯಾಟಿಂದ ಜಿ ಎಸ್ ಟಿ ಆಯಿತು. ಮೊದಲು ವ್ಯಾಟ್ ಇತ್ತು. ವ್ಯಾಟ್ ಅಂತ ನಾಲ್ಕು ಪರ್ಸೆಂಟ್ ವ್ಯಾಟ ನಮ್ಮ ಇದ್ರಾಗ ಟ್ಯಾಕ್ಸ್ ಇಟ್ಟು ಎಸ್ಟಿಮೇಟ್ದಾಗ ಇಟ್ಟು ಟೆಂಡ್ರ್ ಕರೀತಿದ್ರು. ಅದು ಮುಂದೆ ಏನದ ಹದಿನೇಳು ಹದಿನೆಂಟರದಾಗ ಹನ್ನೆರಡು ಪರ್ಸೆಂಟ್ ಮಾಡಿದ್ರು. ಆವಾಗ ಟೆಂಡ್ರದಾಗ ನಮಗೆ ಎಂಟು ಪರ್ಸೆಂಟ್ ಹೆಚ್ಚಿಗೆ ಬರ್ಡನ್ ಆಗ್ಲಿಕತ್ತು. ಆವಾಗ ಸರ್ಕಾರ ಮೊರೆ ಹೋದೆವ್ರು ನಾವು, ಎಂಟು ಪರ್ಸೆಂಟ್ ನಮಗೆ ಇನ್ಕ್ಲೂಡಿಂಗ್ ಮಾಡಿಕೊಡ್ರಿ ಅಂತೇಳಿ ಸರ್ಕಾರ ಅವಾಗ ಕೊಡಲಿಲ್ಲ. ಕೊಡ್ಲಾರ ಬಟ್ಟೆ ಅನಿವಾರ್ಯವಾಗಿ ಕೋರ್ಟಿಗೆ ಹೋದೆವು. ಕೋರ್ಟ್ನಾಗ ಹೋದಾಗ ಕೋರ್ಟ್ನಾಗ ನಮ್ಮಂತೆ ಆಗ್ಯದ, ಅವರಿಗೆ ಎಂಟು ಪರ್ಸೆಂಟ್ ನೀವು ಸರ್ಕಾರ ಕುಡಿಬೇಕಂತ ಅಂತೇಳಿ. ಮುಂದದ ಮತ್ತು ಜಿ ಎಸ್ ಟಿ ಅವರು ಮತ್ತು ಅದಕ್ಕೆ ಹೆಚ್ಚಿನ ಮೇಲಿನ ಕೋರ್ಟಿಗೆ ಹೋದರು. ನಮಗೆ ನಾ ಜಗನ್ನಾಥ್ ಶೇಖ್ಜಿಗೆ ಮತ್ತು ಚಂದ್ರಶೇಖರ್ ಅಂತೇಳಿ ಮೈಸೂರದವ್ರು ಕಾಂಟ್ರಾಕ್ಟರ್ ಪಾರ್ಟಿ ಮಾಡಿ ಇದಕ್ಕೆ ಹೋದರು. ಆ ಕೇಸನ್ನು ಗೆದ್ದೆವು, ನಮ್ಮಂತೆ ಆಗ್ಯದ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ನಾಳೆ ಕಲ್ಯಾಣ ಪಥ ಅಂತೇಳಿ ನಮ್ಮಲ್ಲಿ ಒಂದು ಸಾವಿರ ಕೋಟಿ ರೂಪಾಯಿ ಕೊಟ್ಟರು ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಏನದ ಡಾಕ್ಟರ್ ಅಜಯ್ ಸಿಂಗ್ ಅವರು ಎಚ್ ಕೆ ಡಿ ಬಿಲಿಂದ. ಅವೆಲ್ಲ ಟೆಂಡ್ರ್ಗಳಾಗಿವೆ, ನಿಷ್ಪಕ್ಷಪಾತ ಟೆಂಡ್ರ್ ಆಗಿವೆ. ಆ ಟೆಂಡ್ರ ಎಲ್ಲ ಒಂದೇ ತಾಲಿ ಓಪನಿಂಗ್ ಮಾಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಎಂಟನೇ ತಾರೀಕು ಇಲ್ಲಿ ಗುಲ್ಬರ್ಗಕ್ಕೆ ಬರ್ತಾ ಇದ್ದಾರೆ. ಜೇವರ್ಗಿದಾಗ ಕಾರ್ಯಕ್ರಮ ಇಟ್ಟಿದ್ದೇವೆ. ಸುಮಾರು ಅರವತ್ತ್ಮೂರು ಕೆಲಸಗಳು, ಅರವತ್ತ್ಮೂರು ಕೆಲಸಗಳು ನಲ್ವತ್ತ್ಮೂರು ಕಾಂಟ್ರಾಕ್ಟ್ರಿಗೆ ಟೆಂಡರ್ ಆಗಿವೆ. ಟೆಂಡರ್ ನಿಷ್ಪಕ್ಷಪಾತ, ಯಾವ ಎಮ್ ಎಲ್ ಎಗಳು ಎಂಟ್ರ್ ಆರ್ದಂಗೆ, ಯಾರೂ ಇದು ಮಾಡಿರ್ದಂಗೆ ಒಳ್ಳೆ ರೀತಿಯಲ್ಲಿ ಟೆಂಡರ್ ಆಗ್ಯಾವ. ಆ ಟೆಂಡರ್ ಓಪನಿಂಗ್ ಸಲಕ್ಕೆ ಸಾಹೇಬ್ರು ಬರ್ತಾ ಇದ್ದಾರೆ. ಬರೋ ಟೈಮ್ದಾಗ ಇದು ನಮ್ದು ಜಿ ಎಸ್ ಟಿ ಏನದಲ್ಲ ಹದಿನೇಳು ಹದಿನೆಂಟರದು, ಅದಕ್ಕೆ ಕ್ಲಿಯರ್ ಮಾಡಿರಿ ಅಂತೇಳಿ ಒಂದು ಮನವಿ ಪತ್ರ ನಿನ್ನ ನಾವೇನದ ಮುಖ್ಯಮಂತ್ರಿಗಳ ಗಮನಕ್ಕೆ ಸಲ್ಲಿಸಿದ್ದೇವೆ. ಸರ್ ದಯಮಾಡಿ ನಾವೇನದ, ಯಾಕಂದ್ರೆ ಈಗ ಈಗ ರಾ ಕೇಂದ್ರ ಸರ್ಕಾರ ನಮಗೆ ಒಂದು ಟೈಮ್ ಕೊಟ್ಟದ, ಇತಿಮಿತಿ ಕೊಟ್ಟದ. ಮಾರ್ಚ್ ಒಳಗಾಗಿ ಇದೇ ತಿಂಗಳ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ ಐದರ ತನಕ ನೀವೇನದ ಜಿ ಎಸ್ ಟಿ ಕ್ಲಿಯರ್ ಮಾಡಿದ್ರೆ ನಿಮ್ಗೆ ಯಾವ ಏನದ ಏನು ಬಡ್ಡಿ ಆಗಲಿ ಮತ್ತು ಪೆನಲ್ ಇಂಟ್ರೆಸ್ಟ್ ಆಗಲಿ ಯಾವ ನಿಮ್ಗೆ ತೊಳಂಗಿಲ್ಲ, ಅಲ್ಲಿ ತನಕ ಕ್ಲಿಯರ್ ಮಾಡಿರಿ ಅಂತ ಒಂದು ಡೆಡ್ಲೈನ್ ಕೊಟ್ಟದ. ಅದಕ್ಕೆ ಅದ್ರ ಒಳಗಾಗಿ ಏನದ ನಮ್ಮ ಸಾಹೇಬರು ಮುಖ್ಯಮಂತ್ರಿಗಳ ಗಮನಕ್ಕೆ ನಾವೇನದ ಈಗ ನಮ್ಮ ಮುಖ್ಯಮಂತ್ರಿಗಳು ಭಾಳಷ್ಟು ಕೆಲಸಗಳು ಕಾಂಟ್ರಾಕ್ಟರ್ದು ಮಾಡಿಕೊಟ್ಟಿದ್ದಾರೆ. ಒಂದು ಫೈನಾನ್ಷಿಯಲ್ ಒಂದು ಜರ ಅದೊಂದೇ ಒಂದೇ ಪ್ರಾಬ್ಲಮ್ ಅದ. ಫೈನಾನ್ಷಿಯಲ್ ಪ್ರಾಬ್ಲಮ್ ಎಲ್ಲೋ ತಾಳ್ಕೊಂಡಿದ್ದೀವಿ ಲೀಡರ್ಸ್, ನಾವೇನು ಇದು ಮಾಡಿಲ್ಲ.
ನಮ್ಮ ಸಂಘಕ್ಕೆ ಎಷ್ಟು ಅನುದಾನ ಬರ್ಬೇಕು ಸರ್? ಇನ್ನೂ ಎಷ್ಟು ಹಣ ಬಿಡುಗಡೆ ಆಗ್ಬೇಕು?
ನಮ್ಮದಿನ ಸುಮಾರು ಈಗ ನೋಡ್ರಿ ಮೂವತ್ತೆರಡು ಸಾವಿರ ಇತ್ತು, ಈಗ ಮತ್ತೆ ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿ ಆಗಿದೆ ನಮ್ಮ ಟೋಟಲ್ ಎಲ್ಲ ಕಾಂಟ್ರಾಕ್ಟರ್ ಬರಬೇಕಾಗ್ಯದ.
ಅಸೋಸಿಯೇಷನ್.
ಇದು ಜಿ ಎಸ್ ಟಿದು ಏನದ ಮೊದಲು ಈಗ ಈ ತಿಂಗಳದಾಗ ಆಗಲಿಲ್ಲ ಅಂತಂದ್ರೆ ಕಾಂಟ್ರಾಕ್ಟರ್ ಭಾಳ ಪರಿಚಯ ಆಗ್ತಾರೆ. ಯಾಕಂದ್ರೆ ಒಬ್ಬೊಬ್ಬ ಎರಡೆರಡು ಮೂರು ಮೂರು ಕೋಟಿ ರೂಪಾಯಿ ಕಟ್ಟೋದು ಅವಾಗ ಕೆಲಸ ಮಾಡೀವಿ ನಾವು. ಈಗ ಬಡ್ಡಿ ಗಿಡ್ಡಿ ಕಲ್ತು ಮೂರು ಕೋಟಿ ನಾಲ್ಕು ಕೋಟಿ ರೂಪಾಯಿ ಆಗ್ಲತ್ತದ. ನಮ್ಮಲ್ಲಿ ಪೇಮೆಂಟ್ನೂ ಇಲ್ಲ. ಯಾವ್ರೇ ಲೋನ್ ತೊಗೋಬೇಕಾಯ್ತು ಅಂತಂದ್ರೆ ಬ್ಯಾಂಕ್ನಾಗ ಎಲ್ಲ ಕ ಓಡಿ ತೊಗೊಂಡು ಕೃಷ್ಣ ಇದು ಆಗಿದ್ದೆವು. ನಮ್ಮ ಗಾಡಿಗಳು ವೆಹಿಕಲ್ಸ್ಗಳು ಲೋನ್ ಕಟ್ಟಿಲ್ಲ. ಸರ್ಕಾರ ಬಳಿ ತಂದಂಥ ಸಾಹುಕಾರ ಬಳಿ ತಂದಂಥ ಸಾಲನೂ ಮರುಪಾವತಿ ಮಾಡಿಲ್ಲ. ಅದಕ್ಕೆ ಈ ಪರಿಸ್ಥಿತಿ ಮಾರ್ಚ್ ತಿಂಗಳದಾಗ ನಾವು ಒಂದು ಜಿ ಎಸ್ ಟಿ ಯಾರಿಲ್ಲ ಅಂದ್ರೆ ಭಾಳ ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಂಥ ಪ್ರಸಂಗ ಬರ್ತದೆ. ಯಾಕಂದ್ರೆ ದುಡ್ಡು ಎಲ್ಲಿ ಇಲ್ಲ, ಎಲ್ಲಿ ಸಿಗಲ್ಲ, ಯಾರು ಕೊಡಲೇ, ಎಲ್ಲಿ ಯಾರು ಯಾರು ಕೊಡಬೇಕು ದುಡ್ಡು. ಅದಕ್ಕೆ ದಯಮಾಡಿ ಏನದ ನಾವು ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೆವು, ಅವರಿಗಿದು ಮುಟ್ಟ್ಯದ. ಅದಕ್ಕೆ ನಾಳೆ ಮೂರು ತಾರೀಕು ಅವರು ಮೀಟಿಂಗ್ ಇಟ್ಟರೆ ಬೆಂಗಳೂರಲ್ಲಿ. ಆ ಮೀಟಿಂಗ್ ಇವತ್ತು ನಡೆದಿದ್ದೇವೆ ನಾವು. ಆ ಮೀಟಿಂಗ್ದಾಗ ಏನೇ ಮಾಡಿಕೊಂಡು ನಾವಿಲ್ಲಿ ಅಡಿಗೆಲ್ಲಿ ಇರೋತನ ಇಡತನ ನಮ್ದು ಏನದ ಜಿ ಎಸ್ ಟಿ ಕ್ಲಿಯರ್ ಮಾಡಿದ್ರೆ ಅಂತಂದ್ರೆ ಒಂದು ಭಾಳ ಒಂದು ಪುಣ್ಯ ಅದಕ್ಕೆ ಕೆಲಸ ಆತಂತೇಳಿ ಸಾಹೇಬರು ಒತ್ತಡ ತರ್ರೈತೆ ಮುಖ್ಯಮಂತ್ರಿಗಳ ಮೇಲೆ.